ಆಳಂದ ತಾಲೂಕಿನಲ್ಲಿ ನಡೆದಿರುವ ಅಭಿವೃದ್ಧಿ ಕಾಮಗಾರಿಗಳಲ್ಲಿ ಒಟ್ಟು ಎರಡು ಕೋಟಿ ತೊಂಬತ್ತು ಲಕ್ಷ ರು ಸರ್ಕಾರಿ ಹಣ ಲೂಟಿ ಮಾಡಲಾಗಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ವೆಂಕಟೇಶ್ ರಾಠೋಡ್ ಅವರು ಭ್ರಷ್ಟ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ವಿರುದ್ಧ ತಕ್ಷಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ತಾಲೂಕು ಪಂಚಾಯತ್ ಹಾಗೂ ಸಂಬಂಧಿತ ಇಲಾಖೆಗಳ ಮೂಲಕ ಅನುಷ್ಠಾನಗೊಂಡ ಕಾಮಗಾರಿಗಳಲ್ಲಿ ಭಾರಿ ದುರ್ಬಳಕೆ ನಡೆದಿದೆ ಎಂದು ಹೇಳಿದರು. ಅನಿರ್ಬಂಧಿತ ಕ್ರಿಯಾ ಯೋಜನೆಯಲ್ಲಿ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಹಾಗೂ ಸಿಎಂಜಿಎಸ್ವೈ ಕಾಮಗಾರಿಯಲ್ಲಿ ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿ, ಒಟ್ಟು ಎರಡು ಕೋಟಿ ತೊಂಬತ್ತು ಲಕ್ಷ ಹಣವನ್ನು ಸುಳ್ಳು ಬಿಲ್ಲುಗಳ ಮೂಲಕ ದುರುಪಯೋಗ ಮಾಡಲಾಗಿದೆ ಎಂದು ಆರೋಪಿಸಿದರು. ಸ್ಥಳ ಪರಿಶೀಲನೆ ವೇಳೆ ಹಲವು ಕಾಮಗಾರಿಗಳು ಕಾಗದದಲ್ಲಿ ಮಾತ್ರ ಪೂರ್ಣಗೊಂಡಂತೆ ತೋರಿಸಿ ವಾಸ್ತವದಲ್ಲಿ ಕೆಲಸವೇ ನಡೆದಿಲ್ಲ ಎಂಬುದು ಪತ್ತೆಯಾಗಿದೆ ಎಂದು ತಿಳಿಸಿದರು. ರುದ್ರವಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜಮಗಾರ್ ತಾಂಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎರಡು ಕೋಣೆಗಳ ದುರಸ್ತಿಗೆ ಮಂಜೂರಾದ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಅನುದಾನದಲ್ಲಿ ಕೇವಲ ಸುಣ್ಣ ಬಣ್ಣ ಮತ್ತು ಒಂದು ಕೋಣೆಗೆ ಸೀಟ್ ಹಾಕಲಾಗಿದೆ. ಅಂದಾಜು ಇಪ್ಪತ್ತು ಮೂವತ್ತು ಸಾವಿರ ವೆಚ್ಚವಾದರೂ ಸುಮಾರು ನಾಲ್ಕು ಲಕ್ಷ ಹಣ ದುರ್ಬಳಕೆಯಾಗಿದೆ ಎಂದು ಅವರು ವಿವರಿಸಿದರು. ಇದಲ್ಲದೆ ಎಂಟು ಅಂಗನವಾಡಿ ಕೇಂದ್ರಗಳಿಗೆ ಅಲ್ಮಾರಿ, ವಾಟರ್ ಫಿಲ್ಟರ್, ಮಿಕ್ಸರ್, ಫ್ಯಾನ್ ಮತ್ತು ವಿದ್ಯುತೀಕರಣ ಕಾಮಗಾರಿಗಳಲ್ಲಿ ಕಳಪೆ ಸಾಮಗ್ರಿ ಹಾಗೂ ಸುಳ್ಳು ಬಿಲ್ಲುಗಳ ಮೂಲಕ ಸುಮಾರು ಐದು ಲಕ್ಷ ಹಣ ದುರುಪಯೋಗವಾಗಿದೆ ಎಂಬ ಆರೋಪವಿದೆ. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಕಾಮಗಾರಿ ಸಂಖ್ಯೆ ನಲವತ್ತೆಂಟು ಮತ್ತು ಐವತ್ತರಲ್ಲಿ ಅಲ್ಪ ಅಥವಾ ಯಾವುದೇ ಕೆಲಸವಿಲ್ಲದೆ ಆರು ಲಕ್ಷ ಐವತ್ತು ಸಾವಿರ ಹಣ ದುರ್ಬಳಕೆಯಾಗಿದೆ. ಕಾಮಗಾರಿ ಸಂಖ್ಯೆ ಐವತ್ತೆರಡು ರಸ್ತೆ ಎರಡು ವರ್ಷಗಳ ಹಿಂದೆ ನಿರ್ಮಿತ ರಸ್ತೆಗೆ ಮರುಬಿಲ್ ಹಾಕಿ ನಾಲ್ಕು ಲಕ್ಷ ಹಣ ಲೂಟಿ ಮಾಡಲಾಗಿದೆ. ಕಾಮಗಾರಿ ಸಂಖ್ಯೆ ಐವತ್ತೆರಡು ಶಾಲಾ ಶೌಚಾಲಯ ಮೋಗಾಬಿ ಗ್ರಾಮದ ಸರ್ಕಾರಿ ಶಾಲೆಯ ಅಂಗವಿಕಲ ಶೌಚಾಲಯ ಕಳಪೆ ಹಾಗೂ ಅಪೂರ್ಣವಾಗಿದ್ದು ಎರಡು ಲಕ್ಷ ಹಣ ಲೂಟಿಯಾಗಿದೆ ಎಂದು ಆರೋಪಿಸಲಾಗಿದೆ. ಈ ಎಲ್ಲ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಜಿಪಿಎಸ್ ಫೋಟೋಗಳು ಮತ್ತು ವಿಡಿಯೋ ಸಾಕ್ಷ್ಯಗಳನ್ನು ದೂರಿಗೆ ಲಗತ್ತಿಸಲಾಗಿದೆ ಎಂದು ತಿಳಿಸಿದ ರಾಠೋಡ್, ಉನ್ನತ ಮಟ್ಟದ ತನಿಖಾ ತಂಡ ರಚಿಸಿ ಸಂಪೂರ್ಣ ತನಿಖೆ ನಡೆಸಬೇಕೆಂದು ಆಗ್ರಹಿಸಿದ್ದಾರೆ. ತಪ್ಪಿತಸ್ಥ ಅಧಿಕಾರಿಗಳನ್ನ ಅಮಾನತು, ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಪ್ರಕರಣ ಹಾಗೂ ದುರ್ಬಳಕೆಯಾದ ಸಂಪೂರ್ಣ ಹಣವನ್ನ ಸರ್ಕಾರಿ ಖಜಾನೆಗೆ ಮರುಪಡೆಯಬೇಕು ಎಂದು ಅವರು ಒತ್ತಾಯಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಪ್ರವೀಣ್ ಮೊದಲೆ ಮತ್ತು ಸೇವಾಗ್ ರಾಠೋಡ್ ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ.
ವರದಿ ಮೆಹಬೂಬ್ ತಂಬೋಲಿ, ಆಳಂದ್.
ಇವತ್ತಿನ ಸುದ್ದಿಗೋಷ್ಠಿ ಕರೆಯಲು ಕಾರಣ ಆಳಂದ ತಾಲೂಕಿನ ಅನಿರ್ಬಂಧಿತ ಯೋಜನೆ ಮತ್ತು ರೋಡ್ಗಳ ಮೇಂಟೆನೆನ್ಸ್ ತ್ರೀ ಜೀರೋ ಫೈವ್ ಫೋರ್ನಾಗೆ ರೋಡ್ ಮೇಂಟೆನೆನ್ಸ್ ಮಾಡ್ತಾರೆ ಇವರು ಹೆಡ್ನಲ್ಲಿ. ಇಲ್ಲಿ ಸುಮಾರು ಮ್, ಒಂದು ಕೋಟಿ ಎರಡು ಕೋಟಿ ಐವತ್ತು ಲಕ್ಷ ತನಕ ಹಗರಣ ಮಾಡಿದ್ದಾರೆ. ಯಾವ ರೀತಿ ಹಗರಣ ಮಾಡಿದ್ದಾರೆ ಅಂದ್ರೆ ಕಾಮಗಾರಿ ಮಾಡದೆ ಹಗರಣ ಮಾಡಿದ್ದಾರೆ. ಅನಿರ್ಬಂಧಿತದಲ್ಲಿ ಕೆಲವೊಂದು ಕಾಮಗಾರಿ ಯಾವ ಥರ ಮಾಡ್ತಾರಂದ್ರೆ ಅವರು ಅನುದಾನ ಯಾಕೆ ಮಾಡ್ತಾರೆ ಅಂದ್ರೆ, ಈ ಅನುದಾನದಲ್ಲಿ ಕ್ರಿಯಾಯೋಜನೆ ರಚನೆ ಮಾಡಬೇಕಾದ್ರೆ ಎಲ್ಲಿ ಎಲ್ಲಿ ತೊಂದರೆಗಳಿದೆ, ಎಲ್ಲೆಲ್ಲಿ ನಾವು ಮೇಂಟೆನೆನ್ಸ್ ಮಾಡ್ಬೋದು, ಈ ಅನುದಾನದಲ್ಲಿ ಕೆಲಸ ಮಾಡ್ಬೋದು ಅಂತ ಒಂದು ಇರುತ್ತೆ. ಬಟ್ ಆದ್ರೆ ಇವ್ರು ಕೆಲಸ ಯಾವ ರೀತಿ ಮಾಡ್ತಾರೆ ಅಂದ್ರೆ, ತಮ್ಗೆ ಬೇಕಾದಂತ ರೀತಿಯಲ್ಲಿ ತಮ್ಗೆ ಯಾರು ಹಣ ತೆಗೆದುಕೊಂಡು ಅವ್ರಿಗೆ ತಂದೆ ತಮ್ಮ ಪರ್ಸೆಂಟೇಜ್ ಮುಟ್ಟಿಸ್ತಾರೆ ಅಂತವ್ರಿಗೆ ಕೆಲಸ ಕೊಡ್ತಾರೆ. ಇವತ್ತು ನಾವು ಸುಮಾರು ಕ ಎಲ್ಲ ಎಲ್ಲ ಕಾಮಗಾರಿಗಳು ವೀಕ್ಷಣೆ ಮಾಡಿದ ಮೇಲೆ ಇವತ್ತು ಸುದ್ದಿಗೋಷ್ಠಿ ಕರೆದಿದ್ದೀವಿ ಮತ್ತು ಇದಕ್ಕೆ ದೂರನ್ನು ಕೊಟ್ ಕೊಟ್ಟಿದ್ದೀವಿ. ಸುಮಾರು ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು ನಿಮಗೆ. ಆಳಂದ ತಾಲೂಕಿನ ಒಂದು ಮೋಗಾಬಿ ಗ್ರಾಮ ಅಂತ ಇದೆ. ಆ ಮೋಗಾಬಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಒಂದು. ಆ ಪ್ರಾಥಮಿಕ ಶಾಲೆಯಲ್ಲಿ ಬಾತ್ರೂಮ್ ನಿರ್ಮಾಣಕ್ಕಾಗಿ ನಾಲ್ಕು ಲಕ್ಷ ಅನುದಾನ ಕೊಡ್ತಾರೆ. ಆ ಬಾತ್ರೂಮ್ ಪರಿಸ್ಥಿತಿ ನೋಡಿದ್ರೆ ಅಂದ್ರೆ ಅಲ್ಲಿ ಒಂದು ವೀಕ್ಷಣೆ ಹೋಗೋ ಸಂದರ್ಭದಲ್ಲಿ ಅವರು ವಿದ್ಯಾರ್ಥಿನಿಗಳು ಆ ಅಲ್ಲಿ ನಿಂತ ಅವ್ರು ನಾಚ್ಕೋತಾರೆ ನಮಗ್ ನೋಡಿ. ನಾವು ಫೋಟೋ ಹೊಡೆಯತಕ್ಕ ಸಂದರ್ಭದಲ್ಲಿ, ಬಾತ್ರೂಮ್ ಫೋಟೋ ಹೊಡೆಯತಕ್ಕ ಸಂದರ್ಭದಲ್ಲಿ ನಾಚ್ಕೋತಾರೆ. ಯಾವ ರೀತಿ ನಾಚ್ಕೋತಾರೆ ಅಂದ್ರೆ, ಆ ಬಾತ್ರೂಮ್ಗೆ ಬಾಗಿಲು ಕೊಂಡ್ರೆ ಸರಿನಾ, ಬಾತ್ರೂಮ್ ಯಾವ ರೀತಿ ಕಟ್ಟಿದ್ರೆ ಕಂಪೌಂಡ್ ಒಂದು ಸಹಾಯ ತಗೊಂಡ್ರೆ ಕಂಪೌಂಡ್ ಮೇಲೆ ನಾಲ್ಕು ಇಟಂಗಿ ಹಾಕಿದ್ದಾರೆ, ಮತ್ತೆ ಅಲ್ಲಿ ಕಟ್ಕೊಂಡ್ಬಿಟ್ಟು ಬಾತ್ರೂಮ್ ಇದು ಮಾಡಿದ್ದಾರೆ. ಬಟ್ ಅದು ಗೋಡೆ ಯಾವ ರೀತಿ ಮಾಡಿದ್ರೆ ಒಂದೇ ಕಾಲಮ್ ಮಾಡಿದ್ದಾರೆ, ಒಂದೇ ಇಟಂಗಿ ಹಚ್ಚಿದ್ದಾರೆ. ಅಂದ್ರೆ ಒಂದ್ ಯಾರಾದ್ರೂ ಒದ್ದಿರಂದ್ರೆ ಒಂದು ಒಡೆದ್ ಬಿಡುತ್ತೆ. ಮತ್ ಅದಕ್ಕೆ ಬಾತ್ರೂಮ್ ಇದು ಕೊಟ್ಟಿದ್ರೆ ಕಲರ್ ಮಾಡಿಲ್ಲ, ಇದು ಮಾಡಿಲ್ಲ, ಇನ್ನ ಚಾಲ್ತಿಯಲ್ಲಿ ಇಲ್ಲ ಬಾತ್ರೂಮ್. ಅಲ್ಲಿ ವಿಸಿಟ್ ಯಾರು ಮಾಡ್ತಾರೆ ಅಂದ್ರೆ ಯು ಅವ್ರು ಮಾಡ್ತಾರೆ, ಯು ಕಾಣಿಸ್ತಾರೆ ಸ್ವತಃ ಯು ಅವರು ಕಾರ್ಯನಿರ್ವಾಹಕ ಅಧಿಕಾರಿಗಳು ವಿಸಿಟ್ ಮಾಡಿ ಇಂಥ ಕಳಪೆ ಮಟ್ಟದ ಕಾಮಗಾರಿಗಳು ದುರ್ಬಳಕೆ ಆದಂತ ಅನುದಾನಕ್ಕೆ ಇವರು ಪೇಮೆಂಟ್ನು ಮಾಡ್ತಾರೆ ಪೇಮೆಂಟ್ನು ಮಾಡ್ತಾರೆ. ಪೇಮೆಂಟ್ ಮಾಡಿಬಿಟ್ಟು ಅಲ್ಲಿ ಜೈ ಅವ್ರಿಗೆ ನಾವು ಕಾಲ್ ಮಾಡಿಬಿಟ್ಟಾಗ, ಜೈ ಅವ್ರಿಗೆ ನಾವು ಕೇಳಿದಾಗ ಇದು ಏನಾಗಿದೆ ಸರ್, ಇದು ಪರಿಸ್ಥಿತಿ ಯಾಕಿದೆ ಈ ತರ ಅಂತ ಹೇಳಿದ್ರೆ, ಹ್ಮ್ ಹ್ಮ್ ಮಾಡಮೆ, ಹ್ಞೂ ಮಾಡಮೆ ಅಂದ್ರೆ ಇದು ಅಧಿಕಾರಿಗಳು ಮಾತಾಡೋದು. ಅಲ್ಲಿ ಪರಿಸ್ಥಿತಿ ನೋಡಿ ಬಾತ್ರೂಮಿಗೆ ಜಸ್ಟ್ ಪರಿಸ್ಥಿತಿ ಈ ತರ ಇದೆ. ಅಲ್ಲಿ ಒಂದು ಟೀಚರ್ ನಮ್ಗೆ ಮನವಿ ಏನ್ ಮಾಡ್ಕೋತಾರೆ ಅಂದ್ರೆ, ನೀವ್ ಏನ್ ಮಾಡ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ಬಟ್ ನಮಗೆ ಒಂದು ಬಾತ್ರೂಮ್ ವ್ಯವಸ್ಥೆ ಮಾಡ್ಕೊಡಿ ಈ ಶಾಲೆಯಲ್ಲಿ. ಅಂದ್ರೆ ನಾಲ್ಕು ಲಕ್ಷ ಅನುದಾನ ಇದ್ರೂ ಕೂಡ ಈ ಪರಿಸ್ಥಿತಿ ಬರ್ತಾ ಇದೆ ಅಂದ್ರೆ ನಮ್ಮ ಸ್ವ ನಮ್ಮ ಹೆಣ್ಮಕ್ಳಿಗೆ ಈ ಅನುದಾನ ಬಳಕೆ ಆಗ್ತಾ ಇಲ್ಲ, ಇನ್ನ ಹಂಚಿ ಬಳಕ್ ಬಳಕುವಂತ ಪರಿಸ್ಥಿತಿ ಬರ್ತಾ ಇದೆ. ಇದೇ ತರ ಅಂಗನವಾಡಿಗಳ ಕೆಲಸ ಆಗ್ಲಿ, ರೋಡ್ ಕೆಲಸ ಆಗ್ಲಿ, ಪ್ರತಿಯೊಂದು ಕೆಲಸ ಇದೇ ತರ ಮಾಡಿದ್ದಾರೆ. ಇದಕ್ಕೆ ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ಬೇಕಂತ ನಾವು ಒತ್ತಾಯಿಸ್ತೀವಿ. ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ಬಿಟ್ಟು ಇವು ಏನ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇದ್ದಾರೆ, ಬಹಳ ವರ್ಷದಿಂದ ಇದ್ದಾರೆ, ಇವೆಲ್ಲರೂ ಕೂಡ ಹೊಂದಾಣಿಕೆ ಮಾಡಿಕೊಂಡು ಇವತ್ತ ಸರ್ಕಾರದ ಖಜಾನೆಗೆ ಧಕ್ಕೆ ತರುವಂತ ಕೆಲಸ ಅಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ಸ್ವಂತ ಬಳಕೆಗೆ ಇವರು ಅಧಿಕಾರಿ ಯೂಸ್ ಮಾಡ್ಕೋತಾ ಇದ್ದಾರೆ. ಮತ್ತು ನಮ್ದು ಏನು ಜಿಲ್ಲಾ ಪಂಚಾಯತಿ ವಿಭಾಗ ಕಚೇರಿ ಇದೆ, ಅಲ್ಲಿ ಆ ಜೈಗಳು ಮತ್ತು ಇವ್ರು ಇಂಜಿನಿಯರ್ಸ್ ವಿಭಾಗದ ಏನು ಎಷ್ಟೇ ಅಧಿಕಾರಿಗಳು ಇದ್ರಲ್ಲ, ಇವೆಲ್ಲರೂ ಇವ್ರು ಮೇಲಿ ಭಗವಟ್ಟಿದೆ ಇದ್ರಲ್ಲಿ ಅವರೆಲ್ಲರೂ ಹೊಂದಾಣಿಕೆ ಮಾಡಿಕೊಂಡು ಎಲ್ಲರೂ ತಮ್ಮ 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 ಒಂದು ಶೇರಿಂಗ್ ಮಾಡ್ಕೊಂಡಿದ್ದಾರೆ. ಈ ಅನುದಾನದಲ್ಲಿ ನೀವು ಇವ್ರಿಗೆ ತಗೊಂಡ್ ಬರ್ರಿ, ನಮ್ಗೆ ಎಷ್ಟು ಕೆಲ್ಸಕ್ಕೆ ನಾವು ಇಷ್ಟು ನಮಗೆ ತಂದು ಕೊಡಿ, ಅವ್ರಿಗೆ ಅಷ್ಟು ಮಾಡ್ಕೊಳ್ಳಿ, ಈ ತರ ಮಾಡ್ಕೊಂಡ್ಬಿಟ್ಟು ಜನರಿಗೆ ಮಾಡು ಮರಳು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಅನುದಾನಕ್ಕ ಇವರು ಮನೆಗೆ ಹೋಗುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಆದಷ್ಟು ಬೇಗ ಮಾಡ್ಬೇಕಂತ ಮಾಡ್ತೀವಿ. ಸರ್ಕಾರ ಇವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಮಾಡ್ಲಿ ಅಂದ್ರೆ ನಾವು ಸಂಘಟನೆ ಕಡೆಯಿಂದ ಇವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಿ ಇವ್ರಿಗೆ ಜೈಲು ಹೊಟ್ಟೋ ಕೆಲಸ ನಮ್ಮ ಸಂಘಟನೆ ಶಕ್ತಿಯಲ್ಲಿ ಇದೆ ಅಂತ ಬಯಸ್ತೀವಿ. ಧನ್ಯವಾದ.